ಶ್ರೀಮತೆ ರಾಮಾನುಜಾಯ ನಮಃ. ಇವತ್ತು ಗುರುಪೂರ್ಣಿಮೆಯ ಒಂದು ಪಾವನ ಪರ್ವ. ಮಹಾತ್ಮರೆಲ್ಲ ಜಗತ್ತಿಗೆ ಮಾರ್ಗದರ್ಶನ ಮಾಡಿದ ದಿನ. ಪ್ರಧಾನವಾದಂತಹ ಜಗದ್ಗುರು ಯಾರು ಅಂದರೆ ಶ್ರೀಕೃಷ್ಣ. ಕೃಷ್ಣಂ ವಂದೇ ಜಗದ್ಗುರುಂ ಅಂತ. ಹಾಗೆ ಇರುವಂತಹ ಶ್ರೀಕೃಷ್ಣ ಅವನ ಅನಪಾಯಿನಿ ಮಹಾಲಕ್ಷ್ಮಿ. ನಮ್ಮ ಆಸ್ಥಾನ ಶಿಲ್ಪಿಗಳು ಯತಿರಾಜದಾಸರ್ ಗುರು ಪರಂಪರೆಯ ಆಸ್ಥಾನ ಶಿಲ್ಪಿಗಳು ನಮ್ಮ ನಾರಾಯಣ ಬಂಕೇಶ್ವರ ಅವರು ಇದ್ದಾರೆ. ಅವರು ಅತ್ಯದ್ಭುತವಾದ ಕಲಾವಿದರು. ಪ್ರತಿ ಸಲ ಅವರು ಯಾವುದಾದ್ರೂ ಒಂದು ಮೂರ್ತಿಯನ್ನು ತಂದು ಕೊಡ್ತಾರೆ ನಮಗೆ. ಸಾಮಾನ್ಯವಾಗಿ ಆಚಾರ್ಯ ರಾಮಾನುಜರ ನಾನಾ ವಿಧವಾದ ಭಂಗಿಗಳನ್ನು ಮಾಡಿದರು. ಅವರು ಮಾಡಿದ ಪ್ರತಿಮೆಗಳು ಈಗ ಆಸ್ಟ್ರಿಯಾ, ಜರ್ಮನಿ ಇತ್ಯಾದಿ ಕಡೆಗೆಲ್ಲ ಹೊರಟೋಗಿದೆ. ಆದರೆ ಕೆಲವೊಂದು ಇಲ್ಲೇ ಇರಬೇಕು ಅಂತ ಹೇಳಿದ್ರಿಂದ ನಾವು ಇಲ್ಲಿ ಇಟ್ಟಿದ್ದೀವಿ. ಇವಾಗ ಎರಡು ರಾಮಾನುಜರು ಅಲ್ಲಿರೋದು ಇದೆ. ಈ ಸಲ ಅವರು ಲಕ್ಷ್ಮಿಯನ್ನು ತಂದು ಕೊಟ್ಟಿದ್ದಾರೆ. ಚತುರ್ಭುಜಳಾಗಿರುವಂತಹ ಮಹಾಲಕ್ಷ್ಮಿಯ ರೂಪವನ್ನು ಕೊಟ್ಟಿದ್ದಾರೆ. ಅಲ್ಲಿ ವಿಶೇಷತೆ ಏನಪ್ಪ ಅಂತ ಕೇಳಿದ್ರೆ, ಈ ಚತುರ್ಭುಜ ಲಕ್ಷ್ಮಿ ದೊಡ್ಡ ವಿಗ್ರಹಗಳನ್ನು ಮಾಡೋದು ಬಹಳ ಸುಲಭ. ಆದರೆ ಚಿಕ್ಕ ವಿಗ್ರಹಗಳನ್ನು ಶಿಲ್ಪಗಳಲ್ಲಿ ತೋರಿಸೋದು ತುಂಬ ಕಷ್ಟ. ಹಾಗೆ ಚಿಕ್ಕ ವಿಗ್ರಹವನ್ನು ಸುಮಾರು 1 ಅಡಿ 12 ಇಂಚಲ್ಲಿರುವಂತಹ ಒಂದು ಶಿಲ್ಪದ ಮಾಡಿರೋದು ತುಂಬ ಸುಂದರವಾದ ಮಹಾಲಕ್ಷ್ಮಿ. ಹಿಂಭಾಗದಲ್ಲಿಯೂ ಕೂಡ ತುಂಬ ಚೆನ್ನಾಗಿ ಶಿರಶ್ಚಕ್ರ ಮತ್ತು ಎಲ್ಲವನ್ನು ಮಾಡಿದ್ದಾರೆ. ಸೊ ಹಾಗಾಗಿ ಅಂತಹ ಒಂದು ಅದ್ಭುತವಾದ ಶಿಲ್ಪವನ್ನು ತಾಯಿ ವಿಜಯಲಕ್ಷ್ಮಿಯ ಚತುರ್ಭುಜ ರೂಪದ ಮಹಾಲಕ್ಷ್ಮಿಯ ಚಿತ್ರಣವನ್ನು ಮಾಡಿದ್ದಾರೆ ನಾರಾಯಣ್ ಬಂಕೇಶ್ವರವರು. ಅವರೇ ಶಿಲ್ಪಿ, ಕಲಾವಿದರು. ಸೊ ನಮಗೆ ಅತ್ಯಂತ ಆನಂದವನ್ನು ಉಂಟು ಮಾಡಿದೆ. ಅವರು ಇನ್ನಷ್ಟು ಈ ಸಲ ಅವ್ರಿಗೆ ರಾಷ್ಟ್ರ ಪ್ರಶಸ್ತಿ, ರಾಜ್ಯ ಪ್ರಶಸ್ತಿ ಕೂಡ ಬಂತು. ನಮಗೆ ಭಾಳ ಸಂತೋಷ. ಯಾಕೆಂದರೆ ನಮ್ಮ ಜೊತೆಯಲ್ಲಿರೋರಿಗೆ, ನಮ್ಮ ಹಿತೈಷಿಗಳಿಗೆ ರಾಜ್ಯ ಪ್ರಶಸ್ತಿ, ಅದು ಕಲಾವಿದರಾಗಿ. ಯಾಕಂದರೆ ಬೇರೆ ಯಾವುದ್ರಲ್ಲೋ ರಾಜ್ಯ ಪ್ರಶಸ್ತಿನೋ ಇನ್ನೊಂದೋ ಬಂದರೆ ಅದಕ್ಕೇನೋ ಒಂದು ಇನ್ಫ್ಲೂಯೆನ್ಸು, ವಶೀಲಿ, ಬಾಜಿ ಎಲ್ಲ ಇರ್ತದೆ. ಇದರಲ್ಲಿ ಏನಿಲ್ಲ, ಕಣ್ಣಿಗೆ ಕಣ್ಕಟ್ಟು ಮಾಯ ಎಲ್ಲ ಏನೂ ಇಲ್ಲ. ಅವರು ಮಾಡಿದ ಶಿಲ್ಪ ನೃತ್ಯ ಸರಸ್ವತಿಗೆ, ಸರಸ್ವತಿ ವಾಗ್ದೇವಿಗೆ, ಹಂಸವಾಹಿನಿಗೆ ಸ್ಟೇಟ್ ಫಸ್ಟ್ ಬಂದರು ಅವರು. ಅತ್ಯದ್ಭುತವಾದ ಶಿಲ್ಪಕಲಾ ಪ್ರಶಸ್ತಿ ಬಂತು ಅವರಿಗೆ. ಅಂತಹವರು ಇವಾಗ ಲಕ್ಷ್ಮಿ ಮಾಡಿ ತಂದುಕೊಟ್ಟಿದ್ದಾರೆ. ಅವರಿಗೆ ಮಂಗಳಗಳನ್ನು ಉಂಟು ಮಾಡಲಿ, ಇನ್ನಷ್ಟು ಅವರ ಕೀರ್ತಿ ಹೆಚ್ಚಾಗಿ ಬೆಳೀಲಿ ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಹಾರೈಸ್ತೀವಿ. ಮತ್ತು ಆ ಲಕ್ಷ್ಮಿಯನ್ನು ಅತ್ಯಂತ ಪ್ರೀತಿಯಿಂದ ನಾವು ತಗೋತಾ ಇದ್ದೀವಿ. ಅದೇ ನಮಗೆ ಭಾಳ ಸಂತೋಷ. ಓಂ ಬಿಂ ವಿಜಯಲಕ್ಷ್ಮಿಯೇ ನಮಃ. ಓಂ ಶ್ರೀಂ ಶ್ರೀಯೈ ನಮಃ.